ಕಾರವಾರದಲ್ಲಿ ಆಯೋಜಿಸಿದ್ದ ಗ್ಯಾರಂಟಿ ಯೋಜನೆಗಳ ಸಮಾವೇಶದಲ್ಲಿ ಶಾಸಕ ಸಚಿವದ್ವಯರು ಹಾಡು ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದರು.
ಕಾರವಾರದ ಮಯೂರವರ್ಮ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದ ಗ್ಯಾರಂಟಿ ಸಮಾವೇಶಕ್ಕೆ ಸಿಎಂ ಆಗಮಿಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಜಾನಪದ ಕಲಾವಿದ ಪುರುಷೋತ್ತಮ ಗೌಡ ಅವರ ತಂಡ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಎರಡು ಕನಸು ಸಿನಿಮಾದ ಎಂದೆಂದು ನಿನ್ನನ್ನು ಮರೆತು ಹಾಡನ್ನ ಗ್ಯಾರಂಟಿ ಯೋಜನೆಗೆ ಸಂಬಂಧಿಸಿದಂತೆ ಸಾಹಿತ್ಯ ರಚಿಸಿ ತಂದಿದ್ದರು. ಈ ವೇಳೆ ಶಾಸಕ ಸತೀಶ್ ಸೈಲ್ ಅವರು ಪುರುಷೋತ್ತಮ ಗೌಡ ಅವರನ್ನ ಹಾಡಲು ವೇದಿಕೆಗೆ ಆಮಂತ್ರಿಸಿ ತಾವು ಕೂಡ ಹಾಡಲು ಮುಂದಾಗಿ ಒಂದರ್ಧ ಹಾಡನ್ನ ಹಾಡಿದ್ರು. ಇದೇ ವೇಳೆ ಮಧ್ಯದಲ್ಲಿ ಸ್ಪೀಕರ್ ಕೈ ಕೊಟ್ಟಿತು. ತಕ್ಷಣ ಸಚಿವ ಮಂಕಾಳು ವೈದ್ಯ ಹಾಗೂ ಭೀಮಣ್ಣ ನಾಯ್ಕ ಅವರಿಗೂ ಸೈಲ್ ಹಾಡಲು ಆಮಂತ್ರಿಸಿದರು. ಸೈಲ್ ಕರೆಗೆ ಓಗೊಟ್ಟು ಅವರು ಹಾಡಲು ಮುಂದಾದರು. ಒಟ್ಟಾರೆಯಾಗಿ ಮೂವರು ಸಚಿವ ಶಾಸಕದ್ವಯರು ಸೇರಿ ಸಿದ್ದರಾಮಣ್ಣನ ಪಂಚ ಗ್ಯಾರಂಟಿ ಹಾಡು ಹಾಡುವ ಮೂಲಕ ನೆರೆದಿದ್ದ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಸಭಿಕರ ಮನಗೆದ್ದರು.
ವರ್ಣಿಸರಿಗೆ ಭಾಗ್ಯದ ಸರದಾರ ನಿಮಗೆ ಸರಿಸದೆಯಂತೆ. ಮೈಗಳ ಹಣವು ಸ್ವಾಭಿಮಾನದ ಬದುಕಲು ಆಯಿತು ದಿನವು. ಓ ನಾರಿಯೇ ಶಕ್ತಿಯೆಂದು ನಾರಿಯೇ ನಾರಿದಂತ ನಿನಗೆ ನಾರಿ ಶಕ್ತಿಯ ಬೆಂಬಲ ಬೆಂಬಲ ಬೆಂಬಲ. ಸಿದ್ದರಾಮನ ಪಂಚ ಗ್ಯಾರಂಟಿ ವರ್ಣಿಸಲೇಗೆ ಭಾಗ್ಯದ ಸರದಾರ ನಿಮಗೆ ಸರಿಸದೆಂತೆ.
Canara plus news, Karwar.